ಈ ದೇಶದ ಶ್ರೇಷ್ಠ ಸಾಮ್ರಾಟನಾಗಿ ಆಳ್ವಿಕೆ ಮಾಡಿರ್ತಕ್ಕಂತಹ ಅಶೋಕ ಚಕ್ರವರ್ತಿಯ ಕುರುಹುಗಳನ್ನು ದೊರೆತಿರುವಂತಹ ಹಿಂದಿನ ಮಾಸಂಗಿಪುರ, ಇಂದಿನ ಮಸ್ಕಿ ನಗರದಲ್ಲಿ ಆಯೋಜಿಸಿರುವ ಭಾರತದ 78ನೇ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣ ಸಮಾರಂಭದ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಆರ್ ಬಸವನಗೌಡ ತುರ್ವ್ಯಾಳ್ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಮಸ್ಕಿ ನಗರದ ಎಲ್ಲ ಹಿರಿಯರೇ, ಬಂಧುಗಳೇ, ಎಲ್ಲ ಚುನಾಯಿತ ಜನಪ್ರತಿನಿಧಿಗಳೇ, ರಾಜಕೀಯ ಮುಖ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರೇ, ಶಿಕ್ಷಕರೇ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮೆರುಗು ನೀಡಿರುವಂತಹ ವಿವಿಧ ಶಾಲೆಯಿಂದ ಬಂದಿರುವಂತಹ ಮುದ್ದು ಮಕ್ಕಳೇ, ಕವಾಯತಿನಲ್ಲಿ ಭಾಗವಹಿಸಿರುವ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳೇ, ಭಾರತ್ ಸ್ಕೌಟ್ಸ್ ಗೈಡ್ಸ್ ತಂಡದ ವಿವಿಧ ಪ್ರತಿನಿಧಿಗಳೇ, ಈ ಕಾರ್ಯಕ್ರಮವನ್ನು ಕುರಿತು ಸುದ್ದಿಯನ್ನು ಬಿತ್ತರಿಸಲಿಕ್ಕೆ ಬಂದಿರುವಂತಹ ಪ್ರಿಂಟ್ ಮತ್ತು ದೃಶ್ಯ ಮಾಧ್ಯಮದ ಸ್ನೇಹಿತರೇ ಹಾಗೂ ಎಲ್ಲ ಸಾರ್ವಜನಿಕರಿಗೆ ಮೊದಲಿಗೆ ತಮ್ಮೆಲ್ಲರಿಗೂ ಎಲ್ಲರಿಗೂ ತಾಲೂಕು ಆಡಳಿತದ ವತಿಯಿಂದ ಸಂತೋಷದಿಂದ, ಅಭಿಮಾನದಿಂದ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಈ ವೇದಿಕೆ ಮೂಲಕ ಕೋರ್ತಾ ಇದ್ದೇನೆ. ಅತ್ಯಂತ ಸಂಪತ್ಭರಿತ ಪ್ರದೇಶವೆಂದು ನಾವು ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದಾಗ ಇದೊಂದು ದೋಹ ಪ್ರದೇಶವೆಂದು, ಅಂದರೆ ಕೃಷ್ಣ ಮತ್ತು ತುಂಗಭದ್ರಾ ಈ ಎರಡು ನದಿಗಳ ನಡುವಿನ ಸಮೃದ್ಧ ಪ್ರದೇಶವೆಂದು ಕರೆಯಲ್ಪಟ್ಟಿರ್ತಕ್ಕಂಥದ್ದು. ಈ ಜಿಲ್ಲೆಯ ರಾಯಚೂರು, ಸಿಂಧನೂರು, ಮಾನವಿ, ದೇವದುರ್ಗ, ಲಿಂಗಸೂಗೂರು ಈ ಮಸ್ಕಿ ತಾಲೂಕುಗಳು ಅತ್ಯಂತ ಫಲವತ್ತಾದಂತಹ ಮಣ್ಣನ್ನು ಹೊಂದಿ ಈ ದೇಶಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡ್ತಿದೆ. ಈ ಭಾಗದ ಮಣ್ಣಿನಲ್ಲಿ ಚಿನ್ನ ಇದೆ, ಈ ಭಾಗದ ಮಣ್ಣಿನಲ್ಲಿ ಅನ್ನ ಇದೆ. ಅತಿ ಹೆಚ್ಚು ಈ ದೇಶಕ್ಕೆ ಒಂದು ಹಟ್ಟಿ ಗೋಲ್ಡ್ ಮೈನ್ ಕಂಪನಿಯಿಂದ ಚಿನ್ನವನ್ನು ಉತ್ಪಾದನೆ ಮಾಡಿ ಇಡೀ ದೇಶಕ್ಕೆ ಚಿನ್ನವನ್ನು ಈ ಭಾಗದಿಂದ ನೀಡ್ತಾ ಇದ್ದೇವೆ. ಜೊತೆಗೆ ಭತ್ತದ ನಾಡೆಂದು ಕರೆಸಿಕೊಳ್ತಕ್ಕಂಥ ಈ ಒಂದು ರಾಯಚೂರು ಇಡೀ ದೇಶಕ್ಕೆ ಅನ್ನವನ್ನು ನೀಡ್ತಕ್ಕಂಥ, ದೇಶದ ಹಸಿವನ್ನು ನೀಗಿಸ್ತಕ್ಕಂಥ ಶಕ್ತಿ ಈ ಮಣ್ಣಿನ ರೈತರಲ್ಲಿದೆ. ಅಲ್ಲದೆ ಹತ್ತಿ, ತೊಗರಿ, ಬೇಳೆಕಾಳು, ಹಲವು ದವಸ ಧಾನ್ಯಗಳನ್ನು ಬೆಳೆದ ರೈತರು ದೇಶದ ಆಹಾರ ಉತ್ಪಾದನೆಯಲ್ಲಿ ತಮ್ಮದೇ ಆದಂಥ ಒಂದು ಪಾಲನ್ನ, ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಸೊ ಇಂತಹ ಸಂಪತ್ಭರಿತ ನಾಡಿನಲ್ಲಿ ಐತಿಹಾಸಿಕವಾಗಿ ಮೊಘಲರು, ಮರಾಠರು, ವಿಜಯನಗರ ಆದಿಯಾಗಿ ಅನೇಕ ಅನೇಕ ರಾಜ ಮಹಾರಾಜರುಗಳು ಆಳ್ವಿಕೆಯನ್ನು ಮಾಡಿ ಈ ದೇಶದ ರಾಜಕೀಯ ಇತಿಹಾಸಕ್ಕೆ ತಮ್ಮದೇ ಆದಂಥ ರಾಜಕೀಯ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ, ಶೈಕ್ಷಣಿಕ ಕೊಡುಗೆಗಳನ್ನು ನೀಡಿರ್ತಕ್ಕಂಥದ್ದು ನಾವು ನೀವೆಲ್ಲರೂ ಇತಿಹಾಸದಿಂದ ತಿಳ್ಕೊಂಡಿದ್ದೇವೆ.